ಹದಿನೇಳು ಬಾರಿ ಚುಚ್ಚಿದಾನಂತ ನೋಡಿ ಈತ. crime ವೆಬ್ ಸೀರೀಸ್ ನೋಡಿ ಭೀಕರ crime ಮಾಡೇ ಬಿಟ್ಟಿದ್ದ ಪಾಪಿ. ಹರಿಣಿ ಸಂಪರ್ಕಕ್ಕೆ ಸಿಗದಿದ್ದಾಗ ಸೈಕೋ ರೀತಿ ವರ್ತನೆಯನ್ನ ಮಾಡ್ತಿದ್ದಂತೆ ಯಶಸ್. ಅತಿ ಹೆಚ್ಚು crime ಥ್ರಿಲ್ಲರ್ ಸಿನಿಮಾಗಳನ್ನ ನೋಡ್ತಾ ಇದ್ದ ಈ ಆರೋಪಿ. ರೇಪ್ ಅಂಡ್ ಮರ್ಡರ್ ಸಿನಿಮಾಗಳನ್ನ ಅತಿ ಹೆಚ್ಚು ನೋಡಿದಾನೆ ಈ ಯಶಸ್. ಯಾಕಿಷ್ಟು ಭೀಕರವಾಗಿ ಹತ್ಯೆ ಮಾಡಿದೆ ಅಂತ ಪೊಲೀಸ್ನವರು ಕೇಳಿದ್ದಾರೆ. ಆಗ ನನಗೆ crime ಥ್ರಿಲ್ಲರ್ ಸಿನಿಮಾ ಇಷ್ಟ ಅಂತ ಈ ಆರೋಪಿ ಹೇಳಿದ್ದ. ಹರಿಣಿಗೆ ಬರೋಬ್ಬರಿ ಹದಿನೇಳು ಬಾರಿ ಚಾಕುವಿನಿಂದ ಚುಚ್ಚಿದಾನೆ ಈ ಆರೋಪಿ. ಕೊಲೆ ಮಾಡಿ ಊಟಕ್ಕೆ ಹೋಗೋದಾಗ ಹೇಳಿ ಎಸ್ಕೇಪ್ ಆಗ್ಬಿಟ್ಟಿದ್ದ. ಅದಾದ ನಂತರ ಪೊಲೀಸರ ಮುಂದೆ ಎಲ್ಲ ಬಾಯಿ ಬಿಟ್ಟಿದ್ದಾನೀಗ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ senior crime reporter Ajay. Ajay, ಕೇಸ್ಗೆ ಹೊಸ ಟ್ವಿಸ್ಟೇ ಸಿಕ್ಕಿರೋದು, ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ಖಂಡಿತ ಈ ಒಂದು ಭೀಕರ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಈಗಾಗಲೇ ಸುಬ್ರಹ್ಮಣ್ಯಪುರ ಪೊಲೀಸರು ಆರೋಪಿಯನ್ನು ಕೂಡ ವಶಕ್ಕೆ ಪಡೆದು ಎಂಕ್ವೈರಿಯನ್ನು ನಡೆಸಿದೆ ನಡೆಸಿ ಈಗಾಗಲೇ ಆ ಕೋರ್ಟ್ಗೆ ಸಬ್ಮಿಟ್ ಅನ್ನ ಮಾಡ್ಕೊ ಮಾಡ್ತಾ ಇರುವಂತದ್ದು. ಈಗಾಗಲೇ ಮೃತ ಹರಿಣಿ ಏನಿದ್ದಾಳೆ, ಈಕೆಗೆ ಹದಿಮೂರು ವರ್ಷಗಳ ಹಿಂದೆಯೇ ಮದುವೆ ಆಗಿತ್ತು. ಹರಿಣಿ ಹಾಗೂ ದಾಸೇಗೌಡ ಕೆಂಪೆ ಕೆಂಗೇರಿಯಲ್ಲಿ ವಾಸಿ ನಿವಾಸಿ ಆಗಿರುವಂತಹ ದಾಸೇಗೌಡ ಏನಿದ್ರೆ ಸಾಕಷ್ಟು ದೊಡ್ಡ ಕುಟುಂಬ, ಅವರು ಕೂಡ ಜಮೀನ್ದಾರು ಕುಟುಂಬ ಅನ್ನೋದು ಕೂಡ ಮಾಹಿತಿ ಸಿಗ್ತಾ ಇದೆ. ಹದಿಮೂರು ವರ್ಷಗಳ ಹಿಂದೆ ಈ ಇಬ್ರು ಕೂಡ ದಾಸೇಗೌಡ ಹಾಗೂ ಹರಿಣಿ ಇಬ್ರು ಮದ್ವೆ ಆಗಿದ್ರು. ಮದ್ವೆ ಆಗಿ ಸದ್ಯ ಅವ್ರಿಗೆ ಹದಿಮೂರು ವರ್ಷಗಳ ಕೂಡ ಹಿಂದೆನೆ ಮದ್ವೆ ಆಗಿತ್ತು. ಅಂದ್ರೆ ಹನ್ನೆರಡು ವರ್ಷದ ಒಂದು ಹೆಣ್ಮಗು ಇದೆ, ಹತ್ತು ವರ್ಷದ ಒಂದು ಹೆಣ್ಮಗು ಇದೆ, ಈ ಮಗು ಕೂಡ ಇರುವಂತದ್ದು. ಅದ್ರಾಗ ಐದು ವರ್ಷಗಳ ಹಿಂದೆ ಹರಣಿಗೆ ಈ ಯಶಸ್ ಏನಿದ್ದಾನೆ, ಈ ಕೊಲೆ ಆರೋಪಿ ಆತ ಪರಿಚಯ ಆಗಿರ್ತಾನೆ. ಅಂದ್ರೆ ಐದು ವರ್ಷ ಅಂದ್ರೆ ಈಗ ಆರೋಪಿಗೆ ಇಪ್ಪತ್ತೈದು ವರ್ಷ ಅಂದ್ರೆ ಆತ ಇಂಜಿನಿಯರ್ ಮಾಡುವಂತ ಸಂದರ್ಭದಲ್ಲಿ ಆ ಒಂದು ಮ್ಯೂಚುವಲ್ ಫ್ರೆಂಡ್ ಮೂಲಕವಾಗಿ ಈ ಈ ಹರಿಣಿ ಯಶಸ್ಗೆ ಪರಿಚಯ ಆಗಿರ್ತಾನೆ. ಯಾಕಂದ್ರೆ ಹರಿಣಿಯ ಸಂಬಂಧ ಸಂಬಂಧಿ ಒಬ್ಬ ರಮೇಶ್ ಅಂತ ಇರ್ತಾನೆ. ಒಂದು ಊರ ಹಬ್ಬಕ್ಕೆ ಕೆಂಗೇರಿ ಬರೀ ಒಂದು ಊರ ಹಬ್ಬಕ್ಕೆ ಕರ್ಕೊಂಡು ಹೋದಂತ ಸಂದರ್ಭದಲ್ಲಿ ಆತನಿಂದ ಹರಿಣಿ ಕೂಡ ಪರಿಚಯ ಆಗಿರ್ತಾಳೆ. ಈತನು ಕೂಡ ಈಗ ಸದ್ಯ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಮುಗಿಸಿ ನಂತರ ಈಗ ಒಳ್ಳೆ ಕಂಪ್ನಿಯಲ್ಲೂ ಕೂಡ ಸೇರ್ಕೊಂಡಿರ್ತಾನೆ. ಆತ ಕೂಡ ಒಳ್ಳೆ ಒಳ್ಳೆ ಲೈಫ್ ಸೆಟ್ಲ್ ಕೂಡ ಆಗಿರ್ತಾನೆ. ಆದ್ರೆ ಹರಿಣಿ ಜೊತೆ ನಿರಂತರವಾಗಿ ಈತ ಸಂಪರ್ಕವನ್ನ ಮಾಡ್ತಾ ಇರ್ತಾನೆ. ಜೊತೆಗೆ ಮಾತುಕತೆ ಆಡುವಂತ ಸಂದರ್ಭದಲ್ಲಿ ಸಾಕಷ್ಟು ಚಾಟಿಂಗ್ ಆಗಿರ್ಬೋದು, ಜೊತೆಗೆ ಇಬ್ರು ಕೂಡ ತುಂಬಾ ಕ್ಲೋಸ್ ಆಗಿರ್ತಾರೆ. ನಂತರ ಇಬ್ರು ಕೂಡ ಒಂದು ಲೈಂಗಿಕ ಕ್ರಿಯೆಯಲ್ಲೂ ಕೂಡ ಭಾಗಿಯಾಗಿರ್ತಾರೆ. ನಂತರ ಯಾವಾಗ ಈ ಒಂದು ವಿಚಾರ ಹರಿಣಿಯ ಗಂಡ ದಾಸೇಗೌಡನ್ಗೆ ಗೊತ್ತಾಗುತ್ತೆ, ಇಮಿಡಿಯೇಟ್ ಆಗಿ ಹರಿಣಿಯ ಒಂದು ಮೊಬೈಲ್ ಅನ್ನ ಕಿತ್ಕೊಂಡು ನಂತರ ಮನೆಯಲ್ಲಿ ಆ ಆಕೆಯನ್ನ ಕೂಡ ಹಾಕುವಂತ ಕೆಲಸವನ್ನ ಹರಣಿ ಗಂಡ ದಾಸೇಗೌಡ ಮಾಡಿರ್ತಾನೆ. ಅದಾಗ ನಂತರ ಕೆಲವೊಂದಷ್ಟು ದಿನಗಳು ಅಂದ್ರೆ ಏಪ್ರಿಲ್ ಹಾಗೂ ಮೇ ತಿಂಗಳಲ್ಲಿ ಈ ರೀತಿ ಆಗಿರುತ್ತೆ. ನಂತರ ರೀಸೆಂಟ್ ಆಗಿ ಮತ್ತೆ ಆಕೆಗೆ ಮೊಬೈಲ್ ಸಿಕ್ಕುತ್ತೆ. ಮೊಬೈಲ್ ಸಿಕ್ಕಿದಂತ ಸಂದರ್ಭದಲ್ಲಿ ನೇರವಾಗಿ ಆಕೆ ಮತ್ತೆ ಯಶಸ್ನ ಕಾಂಟ್ಯಾಕ್ಟ್ ಅನ್ನ ಮಾಡ್ತಾಳೆ. ನಾವು ಮೊದ್ಲಿ ತರ ಇರೋದಕ್ಕೆ ಆಗಲ್ಲ, ನಮ್ಮ ಮನೆಯಲ್ಲಿ ಎಲ್ಲಾ ರೀತಿಯಾದ ಒಂದು ವಿಚಾರ ಗೊತ್ತಾಗಿದೆ, ಹೀಗಾಗಿ ದೂರ ಇರೋಣ ಅಂತ ಡಿಸೈಡ್ ಅನ್ನ ಮಾಡ್ತಾಳೆ.
ಓಕೆ
ಆದ್ರೆ ಈತ ಮಾತ್ರ ಯಾವುದೇ ಕಾರಣಕ್ಕೂ ಹರಣಿಯನ್ನ ಬಿಟ್ಟಿರೋದಕ್ಕೆ ಸಾಧ್ಯ ಆಗಿರಲ್ಲ. ಸಾಕಷ್ಟು ಒಂದು ಹುಚ್ಚಿನಂತ ವರ್ತನೆಯನ್ನ ಮಾಡ್ತಾ ಇರ್ತಾನೆ. ನಂತರ ಆಯ್ತು ಕೊನೆ ಬಾರಿ ಸಿಗೋಣ ಅಂತೇಳಿ ಆ ಸುಬ್ರಹ್ಮಣ್ಯಪುರ ಪೊಲೀಸ್ ಠಾಣೆ ವ್ಯಾಪ್ತಿಗೆ ಬರುವಂತ ಒಂದು ಏರಿಯಾದಲ್ಲಿ ಅಂದ್ರೆ ಲಾಡ್ಜ್ ಅಲ್ಲಿ ಕರ್ಕೊಂಡೋಗಿ ಆಕೆಯನ್ನ ಭೀಕರವಾಗಿ ಹದಿನೈದರಿಂದ ಹದಿನೇಳು ಬಾರಿ ಚಾಕುವಿನಿಂದ ಎದೆ ಹಾಗೂ ಹೊಟ್ಟೆ ಭಾಗಕ್ಕೆ ಇರಿದು ಕೊಲೆಯನ್ನ ಮಾಡಿರ್ತಾನೆ. ಹೀಗಾಗಿ ಸದ್ಯ ಸುಬ್ರಹ್ಮಣ್ಯಪುರ ಪೊಲೀಸ್ನವರು ಕೂಡ ಈಗ ಆತ ಯಾವಾಗ ಈ ಒಂದು ಕೊಲೆಯನ್ನ ಮಾಡಿ ತಪ್ಪಿಸ್ಕೊಂತಾನೋ, ಆದ್ರೆ ಭಯದಿಂದ ಆತ ಕೂಡ ಸೂಸೈಡ್ಗೆ ಯತ್ನ ಯತ್ನವನ್ನ ಮಾಡಿರ್ತಾನೆ. ನಂತರ ಕೆಂಗೇರಿ ಪೊಲೀಸ್ನವರು ಆತನನ್ನ ವಶಕ್ಕೆ ಪಡೆದು ಈ ಪೊಲೀಸ್ ಠಾಣೆ ವ್ಯಾಪ್ತಿಗೆ ಬರೋದಿಲ್ಲ ಅಂತ ಹೇಳಿ Subrahmanyapura police ಠಾಣೆಗೆ ಕೊಟ್ಟಿರುವಂತದ್ದು.
Okay
ಸದ್ಯ ಆರೋಪಿಯನ್ನು ಕೂಡ ಬಂಧಿಸಿ ಹೆಚ್ಚಿನ ಚಿಕಿತ್ಸೆನ ಮಾಡಿ ಆತನಿಗೂ ಟ್ರೀಟ್ಮೆಂಟ್ ಅನ್ನ ಕೊಟ್ಟಿದೆ. ಯಾಕಂದ್ರೆ ಕೈ ಕುಯ್ಕೊಂಡು ಆತನ ಕೂಡ ಸೂಸೈಡ್ ಅಟೆಂಪ್ಟ್ ಮಾಡಿದ್ದ. ಹೀಗಾಗಿ ಆತನ ಚಿಕಿತ್ಸೆ ಕೊಡಿಸಿದ ನಂತರ ಈಗ ನ್ಯಾಯಾಲಯಕ್ಕೆ ಹಾಜರುಪಡಿಸುವಂತ ಕೆಲಸವನ್ನ ಒಂದ್ ಕಡೆ ಮಾಡ್ತಾ ಇರುವಂತದ್ದು. Ram.
okay okay Ajay, thank you ತಮ್ಮೆಲ್ಲ ಮಾಹಿತಿಗಾಗಿ.